Koppal ಜಿಲ್ಲೆ ಯಲಬುರ್ಗಾ ತಾಲೂಕಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಜ್ಞಾನ ಸುಗ್ಗಿ ಸಾಂಸ್ಕೃತಿಕ ಸಂಭ್ರಮ ಎಂಬ ವಿನೂತನ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಶರಣಪ್ಪ ಬೇಲೇರಿ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, 2023ರ ಹಾಗೂ 24ನೇ ಸಾಲಿನ ಶೈಕ್ಷಣಿಕ ವರ್ಷದ ಮುಕ್ತಾಯ ಸಮಾರಂಭ, ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನಮ್ಮ ಎಲ್ಲ ಉಪನ್ಯಾಸಕರು ಮತ್ತು ಎಲ್ಲ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಈ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಮ್ಮ ಕಾಲೇಜಿನಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ರೈತಾಪಿ ವರ್ಗದ ಮಕ್ಕಳಿರುವುದರಿಂದ ಈಗಿನ ಮಕ್ಕಳಿಗೆ ಕೃಷಿ ಮಾಡುವುದು, ಬೆಳೆದ ಬೆಳೆ ರಾಶಿ ಮಾಡುವ ಪದ್ಧತಿ, ಅದಕ್ಕಾಗಿ ಬೇಕಾಗುವ ಸಲಕರಣೆಗಳು ಮತ್ತು ಕೃಷಿ ಹಂತಿ ಹಾಡು, ರಾಶಿ ಹಾಡುಗಳು ಹೀಗೆ ಹಳೆ ಪಾರಂಪರಿಕ ಪದ್ಧತಿ ನಶಿಸಿ ಹೋಗುತ್ತಿವೆ. ಆದ್ರಿಂದ ವಿಜ್ಞಾನ ಯುಗ, ತಂತ್ರಜ್ಞಾನ ಯುಗದಲ್ಲಿ ಕೃಷಿ ಚಟುವಟಿಕೆ ಬಗ್ಗೆ ಈಗಿನ ಮಕ್ಕಳಿಗೆ ಪರಿಚಯಿಸಲು ಈ ವಿಶೇಷ ಸುಗ್ಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ನಂತರ ಮಕ್ಕಳು ಮನೆಯಿಂದ ವಿವಿಧ ಬಗೆಯ ಸಿಹಿ ತಂದ ಅಡುಗೆಯನ್ನ ರಾಶಿ ಮಾಡುವ ಕಣ ಪೂಜೆ ಮಾಡುವ ಮೂಲಕ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ಹಿಂದಿನ ಹಿರಿಯರು ಕೃಷಿ ಹಳೆ ಸಂಪ್ರದಾಯ ಪದ್ಧತಿ ಮರೆಯಾಗುತ್ತಿವೆ ಹಿನ್ನೆಲೆ ಈಗಿನ ಮಕ್ಕಳಿಗೆ ಹಿಂದಿನ ಪಾರಂಪರಿಕ ಪದ್ಧತಿ ಉಳಿಸಿ ಬೆಳೆಸಬೇಕು ಎಂದರೆ ಇಂತಹ ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾಡುತ್ತಿರುವುದು ಒಳ್ಳೆಯ ಉತ್ತಮ ಬೆಳವಣಿಗೆ, ನಮಗೆ ತುಂಬಾ ಖುಷಿ ತಂದಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ನಮ್ಮ ಹಳೆಯ ಸಂಸ್ಕೃತಿ ಪದ್ಧತಿ ಪ್ರಕಾರ ಉಡುಪು ಧರಿಸುವುದು ವಿಶೇಷ ಮೆರುಗು ತಂದಿದ್ದು, ಇದು ನಮಗೆ ಖುಷಿ ತಂದಿದೆ ಎಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂತಸ ವ್ಯಕ್ತಪಡಿಸಿ ತಮ್ಮ ಕಾಲೇಜು ಶಿಕ್ಷಕ ವೃಂದಕ್ಕೂ ಹಾಗೂ ಸಿಬ್ಬಂದಿ ವೃಂದಕ್ಕೂ ಅಭಿನಂದನೆ ತಿಳಿಸಿದರು. ವಿದ್ಯಾರ್ಥಿಗಳು ಪಂಜೆ, ಜುಬ್ಬ, ಶರ್ಟ್, ತಲೆಗೆ ರುಮಾಲು ಪೇಟ ಹೀಗೆ ಹಳೆ ಸಂಪ್ರದಾಯದ ಉಡುಪು ತೊಟ್ಟಿಕೊಂಡಿದ್ರೆ, ವಿದ್ಯಾರ್ಥಿನಿಯರು ಬಾಂಡು ಸೀರೆ, ಕುಪ್ಪಸ ತೊಟ್ಟು, ಕೈಗೆ ಹಸಿರು ಬಳೆ, ಹಣೆಗೆ ಕುಂಕುಮ ಬೊಟ್ಟು ಹಚ್ಚಿ ಅಲಂಕಾರಗೊಂಡು ರೈತ ಮಹಿಳೆಯರಂತೆ ಕಂಗೊಳಿಸುತ್ತಿದ್ದು ವಿದ್ಯಾರ್ಥಿನಿಯರು ಮೆರುಗು ತಂದರು. ರೈತ ಕೃಷಿ ಬೆಳಕಿಗೆ ಬೇಕಾಗುವ ಎತ್ತು, ಚಕಡಿ, ಕುಂಟೆ, ಬೆಳಕಿಗೆ ಕಂದಿಲು, ಬಿದಿರಿನ ಬುಟ್ಟಿ, ಕಣ ಎಲ್ಲ ಕೃಷಿ ಉಪಕರಣಗಳ ಪ್ರದರ್ಶನ ಮಾಡುವ ಮೂಲಕ ಸುಗ್ಗಿ ಹಾಡು, ಹಂತಿಪದ, ರೈತ ಗೀತೆ ಹಾಡಿ ಕುಣಿದು ಕುಪ್ಪಳಿಸಿದರು. 2 ದಿನ ನಡೆದ ಕಾರ್ಯಕ್ರಮದಲ್ಲಿ ಕೊನೆಯ ದಿನವಾದ ಇಂದು ಫೆಬ್ರವರಿ 10 ಶನಿವಾರ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಇದರೊಂದಿಗೆ 2 ದಿನದ ಜ್ಞಾನ ಸುಗ್ಗಿ ಸಾಂಸ್ಕೃತಿಕ ಸಮಾರಂಭ ಕಾರ್ಯಕ್ರಮ ಮುಕ್ತಾಯಗೊಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಅನೇಕ ಮುಖಂಡರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಲಿಂಗಪ್ಪ ಕೆಟಿ ಹಾಗೂ ಕಾಲೇಜು ಉಪನ್ಯಾಸಕರು, ವಿವಿಧ ಇಲಾಖೆ ಅಧಿಕಾರಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮಕ್ಕಳ ಪಾಲಕರು, ಪೋಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ ರಿಪೋರ್ಟರ್ ಮಲ್ಲಿಕಾರ್ಜುನ್ ಹಡ್ಪದ್, NKS TV4 news, Yelburga.
ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಯಲಬುರ್ಗಾ.
2023-24ನೇ ಸಾಲಿನ ಶೈಕ್ಷಣಿಕ ವರ್ಷದ ಮುಕ್ತಾಯ ಸಮಾರಂಭ, ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಬೀಳ್ಕೊಡ್ತಕ್ಕಂಥ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮೆಲ್ಲ ಉಪನ್ಯಾಸಕರ ಮತ್ತು ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಬಹುತೇಕ ನಮ್ಮ ಗ್ರಾಮೀಣ ಭಾಗದ ರೈತರ ಮಕ್ಕಳು ಇಲ್ಲೇ ಅಧ್ಯಯನ ಮಾಡೋದ್ರಿಂದ ಗ್ರಾಮೀಣ ಭಾಗದಲ್ಲಿ ಈ ಒಂದು ಕೃಷಿ ಇದರಲ್ಲಿ ಯಾವ ತರ ನಾವು ಬೆಳೆಯನ್ನ ಬೆಳಿಬೇಕು ಅದ್ರ ಬಗ್ಗೆ ಎಲ್ಲ ಅಧ್ಯಯನ ಮಾಡ್ತೀವಿ. ಕೆಲವೊಂದು ಕಲೆಗಳು ಇವತ್ತು ರಾಸಿ ಹಾಡು, ಹಂತೆ ಹಾಡುಗಳು ಇವೆಲ್ಲ ಏನಾಗ್ತಾ ಇದಾವೆ ಅಂದ್ರೆ ಕಣ್ಮರೆ ಆಗ್ತಾ ಇದಾವು. ಅದು ಎಲ್ಲ ನಮ್ಮ ಯುವ ಪೀಳಿಗೆಗೆ ಅದನ್ನ ಪರಿಚಯಿಸಬೇಕು. ಅದು ಒಂದು ಸೊಗಡನ್ನ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಅನುಭವಿಸ್ಬೇಕು. ಅದಕ್ಕೆ ಈ ವಾರ್ಷಿಕ ಸ್ನೇಹ ಸಮ್ಮೇಳನ ವಿಶೇಷವಾಗಿ ರೈತರ ಒಂದು ಚಕ್ಕಡಿ ಮತ್ತೆ ಎಲ್ಲ ರೈತರ ಮಕ್ಕಳ ಒಂದು ಇದರೊಂದಿಗೆ ಮೆರವಣಿಗೆಯೊಂದಿಗೆ ಎಲ್ಲ ಮಾಡಿ ಕಣ ಮಾಡಿ ರಾಶಿ ಪದ್ಧತಿ ಹೆಂಗ ರಾಶಿ ಮಾಡ್ಬೇಕಾದ್ರೆ ನಮ್ಮ ರೈತರು ಯಾವ ಒಂದು ಇದನ್ನ ಅನುಸರಿಸ್ತಾರೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಇವತ್ತು ವಿದ್ಯಾರ್ಥಿಗಳೊಂದಿಗೆ ಅದನ್ನ ಆಚರಣೆ ಮಾಡಿದೀವಿ ಕಾಲೇಜಿನಲ್ಲಿ ವಿಶೇಷವಾಗಿ.
ಎಲ್ಲರೂ ಕೂಡ ರೈತ ಹೇಗಿರ್ತಾನೆ ನೋಡು, ಆ ತರನ ರೈತ ಉಟ್ಕೊಂಡಿದ್ದಾರೆ. ಮತ್ತೆ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೂಡ ಆ ರೈತನ ಮಕ್ಕಳು ಹೇಗಿರ್ತಾರೆ ನೋಡು, ಅವ್ರ ಹತ್ರ ಇದ್ದಾರೆ. ಹಾಗಾಗಿ ನಮ್ಮ ಇವತ್ತು ಈ ನಮ್ಮ ಕಾಲೇಜು ಅಂದ್ರೂ ಕೂಡ ಇದು ಹೊಲ ತರ ಮತ್ತು ಒಂದು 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 ಏನಾರ ಒಂದು ಸಂದೇಶವನ್ನು ಕೊಡುವಂತ ಈ ಹಬ್ಬಕ್ಕೆ ನಾವು ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಬಹಳ ಖುಷಿಯಾಗಿದೆ. ಇಷ್ಟು.
ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ. ಬಂಡಿ, ಎತ್ತು ಎಲ್ಲ ಸಾಂಸ್ಕೃತಿಕವಾಗಿ ಇಟ್ಕೊಂಡು ಇಂದಿನ ಈ ವಿದ್ಯಾರ್ಥಿಗಳಿಗೆ ಕಣ ಅಂದ್ರೆ ಏನಂತ ಗೊತ್ತಿರಲ್ಲ, ಅದನ್ನೆಲ್ಲ ತಿಳಿಸಿದ್ರು. ಅದು ಆ ಸಂಸ್ಕೃತ ಕಾರ್ಯಕ್ರಮದಿಂದ ಎಲ್ರಿಗೂ ಕಣ ಅಂದ್ರೆ ಏನು, ರಾಶಿ ಹೆಂಗ್ ಮಾಡ್ತಿದ್ರು, ಈಗಿನ ಹಳ್ಳಿ ಸುಗ್ಗಿ ಕಾಲ ಹೆಂಗ್ ಮಾಡ್ತಾರೆ ಅನ್ನೋದೆಲ್ಲ ತಿಳಿತು. ಅದರಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಖುಷಿ ಆಯ್ತು, ನಮಗೂ ಕೂಡ ಎಲ್ಲ ವಿಷಯ ತಿಳಿತು. ಆ ವಿದ್ಯಾರ್ಥಿಗಳಿಗೆ ಆ ಸುಗ್ಗಿ ಸಂಭ್ರಮವನ್ನ ತಿಳಿಸಿಕೊಟ್ಟಿದ್ರು ಅಂತ ಎಲ್ಲ ಗುರುವೃಂದಕ್ಕೂ ನನ್ನ ಧನ್ಯವಾದಗಳನ್ನ ತಿಳಿಸುತ್ತಾ ನಮ್ಮ ಕಾಲೇಜಿಗೆ ಚಿರಋಣಿಯಾಗಿರುತ್ತೇನೆ.